ನಮ್ಮ ಅನುಭವಕ್ಕೆ ಬರೋದು ನರಕ ಯಾತನೆ. ನಮಗೆಲ್ರಿಗೂ ಇಚ್ಛೆ ಇದೆ ಸ್ವರ್ಗ ಸುಖ ದೊರಿಬೇಕು ಅಂತ. ಬೆಳಗ್ಗೆ ಎದ್ದು ಕೂಡಲೇ ಸ್ನಾನ ಮಾಡ್ಲಿಕ್ಕೆ ಹೋದರೆ ಲೈಟ್ ಹೋಯಿತು, ಗ್ಯಾಸ್ ತೀರಿತ್ತು, ಕಟ್ಟಿಗೆ ತೀರಿ ಹೋಗಿದ್ದು ಅಂದರೆ ತಣ್ಣೀರು ಸ್ನಾನ ಮಾಡೋದು ಒಂದೊಂದು ಸಾರಿ ನರಕ ಸದೃಶ ಯಾತನೆ ಅನಿಸುತ್ತೆ. ಅದು ಆದ ನಂತರ ಹಲ್ಲು ತಿಕ್ಕೊಳ್ಳಿಕ್ಕೆ ಹೋಗ್ತೀವಿ, ದಂತಮಂಜನ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ. ಯಾವ ಯಾವ ವಸ್ತುಗಳನ್ನು ದಂತಮಂಜನಕ್ಕೆ ಬಳಸ್ಕೊಳ್ತೀವಲ್ಲ, ಅವು ಒಂದು ನಮ್ಮ ಪ್ರಕೃತಿಗೆ ಅನುಕೂಲವಾದಂಥವುಗಳಲ್ಲ. ಆದರೆ ಅವುಗಳ ಬಗ್ಗೆ ನಾವು ಕಲ್ಟಿವೇಶನ್ ಮಾಡ್ಕೊಂಡಿದ್ದೀವಿ ಮನಸ್ಸಿನಲ್ಲಿ. ಕಲ್ಟಿವೇಶನ್ ಅಂತ ಕರೀತಾರೆ ಅದಕ್ಕೆ. ಅಂದ್ರೆ ಮನಸ್ಸಿನಲ್ಲಿ ಚಿಂತನೆ ಮಾಡಿ ಮಾಡಿ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಅದು ಚೆನ್ನಾಗಿಲ್ಲ, ಆದರೆ ಅದು ಚೆನ್ನಾಗಿದೆ ಅಂತ ನಾವು ಕಲ್ಟಿವೇಟ್ ಆಗಿದ್ದೀವಿ. ಆಗಿ ಅದು ಚೆನ್ನಾಗಿದೆ ಅಂತ ನಿರ್ಣಯಕ್ಕೆ ಬಂದು ಅದನ್ನೇ ಹಚ್ಕೊಂಡು ತಿಕ್ಕೊಳ್ತೀವಿ. ಅದರಲ್ಲಿ ಯಾವ್ಯಾವ ಸ್ಲರಿಗಳಿವೆ, ಯಾವ್ಯಾವ ಕೆಮಿಕಲ್ಸ್ಗಳಿವೆ, ಯಾವ್ಯಾವ ಆ್ಯಸಿಡ್ಸ್ಗಳಿವೆ ಅಂತ ನೀವು ಒಂದ್ಸಾರಿ ನೋಡ್ಲಿಕ್ಕೆ ಹೋದ್ರಿ ಅಂದ್ರೆ ಮರುದಿವ್ಸ ಅದಕ್ಕೆ ಕೈ ಹಚ್ಚೋದಿಲ್ಲ ಯಾರು. ನಮ್ಮ ದಿನದ ಆರಂಭ ಆಗೋದೇ ಅದರಿಂದ. ನಮ್ಮ ಇಚ್ಛೆ ಏನು? ಸುಂದರವಾಗಿ ಬದುಕಬೇಕು, ಸುಖಮಯವಾಗಿ ಬದುಕಬೇಕು, ನಮ್ಮ ಜೀವನ ಸ್ವರ್ಗ ಸದೃಶ ಆಗಬೇಕು ಅಂತ ಇಚ್ಛೆ ಇದೆ. ಆದರೆ ಕೃತಿ ಏನು? ಎದ್ದು ಕೂಡಲೇ ಏನು ಹಲ್ಲು ದಂತಮಂಜನ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ, ವಿಷದಿಂದ ದಂತಮಂಜನ ಮಾಡ್ಕೊಳ್ತೀವಿ. ಯಾವ ಬ್ರಷ್ನಿಂದ ತಿಕ್ಕೊಳ್ಳಿಕ್ಕೆ ಹೋಗ್ತೀವಲ್ಲ, ಆ ಬ್ರಷ್ನಿಂದ ಹಲ್ಲುಗಳನ್ನು ತಿಕ್ಕೋದ್ರಿಂದ ಕಣ್ಣಿನ ನಂಬರ್ ಹೆಚ್ಚಾಗ್ತವೆ ಹೊರತು ಕಡಿಮೆ ಆಗೋದಿಲ್ಲ. ಆಮೇಲೆ ಸ್ನಾನ ಮಾಡುವಾಗ ಮೈಗೆ ಸಾಬೂನು ಹಚ್ಕೊಳ್ತೀವಲ್ಲ, ಆ ಸಾಬೂನಲ್ಲಿ ಹಾಕಿರುವಂಥ ಅದು SLR ಆಗಿರಲಿ, SLS ಆಗಿರಲಿ, ಮತ್ತಿನ್ನೇನೋ ಯಾರ್ಯಾರು ವಿಜ್ಞಾನದ ಜನ ಇಲ್ಲಿದ್ದಾರೆ ರಸಾಯನಶಾಸ್ತ್ರದವರು, ಅದು ರಸಾಯನಶಾಸ್ತ್ರದಲ್ಲಿ ನೀವು ಆರ್ಗ್ಯಾನಿಕ್ ಆಗಿರಲಿ ಅಥವಾ ಇನ್ಆರ್ಗ್ಯಾನಿಕ್ ರಸಾಯನಶಾಸ್ತ್ರ ಯಾವುದನ್ನೇ ಓದ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಈಗ ನಾವು ಬಳಸ್ತಾ ಇರುವಂಥ ಸಾಬೂನುಗಳು.